ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Verna 1.6 SX CRD engine ಬರುತ್ತೆ ಸರ್ ಅದು.
Hyundai Verna ಅಲ್ಲ ಇದು?
ಹಾಂ, Verna, Hyundai Verna.
ಮಾಡಲ್ ಎಷ್ಟು ಗಾಡಿ ಇದೆ Verna?
2009 ಮಾಡಲು, ಸೆಕೆಂಡ್ ಓನರ್ ಆಗಿದೆ. ಕಿಲೋಮೀಟರ್ 135 ಓಡಿದೆ.
ಹಾಂ,
FC ಇನ್ನ 5 ವರ್ಷ ಬರುತ್ತೆ, ಫ್ರೆಶ್ ಈಗ ಮಾಡಿಸಿರೋದು.
ಫ್ರೆಶ್ ಮಾಡಿಸಿದ್ರಾ?
ಹಾಂ, ಫ್ರೆಶ್ ಆಗಿ ಮಾಡಿಸಿರೋದು. ಇನ್ಸೂರೆನ್ಸ್ ಡಿಸೆಂಬರ್ ಗಂಟ ಏನೋ ರನ್ನಿಂಗ್ ಇದೆ, 25 ಡಿಸೆಂಬರ್ಗೆ.
ಹಾಂ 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 ಇದು
ಗಾಡಿ ಎಲ್ಲ ನೀಟ್ ಕಂಡೀಷನ್ ಇದೆ ಸರ್. ಅದು 1.6 ಬರೋದು ಇಂಜಿನ್, Verna ಫ್ಲೂಯಿಡಿಕ್ ಇಂಜಿನ್ ಬರೋದು ಅದು, ಟಾಪ್ ಎಂಡು.
1.6. ಹಾಂ ಹಾಂ
ಗಾಡಿ ಎಲ್ಲ ನೀಟಲ್ಲಿದೆ ಸರ್. ಗಾಡಿ ಎಲ್ಲ ಅದರಲ್ಲೂ ಏನು ಯಾವುದೇ ಥರದ ಕೆಲಸ ಇಲ್ಲ, ಸಣ್ಣ ಪುಟ್ಟ ಸರ್ವಿಸು ಅಷ್ಟೇ.
ಸರ್ವಿಸ್ ಮಾಡಿಸ್ಕೋಬೇಕು.
ಸರ್ವಿಸ್ ಒಂದು ಮಾಡಿಸ್ಕೊಬೇಕು, ಅದೆಲ್ಲ ಬಿಟ್ರೆ ಬಾರಿ ಬೇರೆ ಇನ್ನೇನು ಕೆಲಸ ಇಲ್ಲ.
ಇದ್ರದ್ದು ಫೀಚರ್ಸ್ ಏನೋ ವರ್ಣದು ಒಳಗಡೆ?
ಸರ್, ಪವರ್ ವಿಂಡೋ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ಸೀಟ್ ಅಡ್ಜಸ್ಟ್ಮೆಂಟ್ ಬರುತ್ತೆ. ಆಮೇಲೆ ಮಾಮೂಲಿ ಕಂಪ್ನಿದು ಮ್ಯೂಸಿಕ್ ಸಿಸ್ಟಮ್ ಇದೆ.
ಹಾಂ ಹಾಂ ಮ್ಯಾಗ್ ವೀಲ್ಸ್ ಬರ್ತದೆ ಇದು?
ಮ್ಯಾಗ್ ವೀಲ್ ಬರುತ್ತೆ, 5 ಮ್ಯಾಗ್ ವೀಲ್ ಬರುತ್ತೆ.
ಮ್ಯಾಗ್ ವೀಲ್ ಬರ್ತದೆ. ಪೆಟ್ರೋಲ್ ಇಂಜಿನ್ ಇದೆ ರೀ?
Diesel diesel.
Diesel engine. 20+ ಬರ್ತದಲ್ಲ ಮೈಲೇಜು Verna?
20+ ಇದೆ ಸರ್.
20+ ಕೊಡ್ತದೆ. ವೆಹಿಕಲ್ ಡೆಂಟು ಸ್ಕ್ರಾಚಸ್ ಅದ್ರೇನಿಲ್ಲ?
ಅವೆಲ್ಲ ಏನಿಲ್ಲ ಸರ್.
ನೀಟಾಗೈತೆ.
ನೀಟಾಗಿದೆ.
ಲೊಕೇಶನ್ ಸರ್ ಗಾಡಿ ಇರೋದು ಇದು ವರ್ಣ?
ಇದು Magadi road, Seegehalli gate sir, Bengaluru.
Magadi road, Bengaluru. ಯಾವುದು ಸಿಗ್ಡಿ ಯಾವುದು?
Seegehalli gate.
Seegehalli ಗೇಟಾ? ವರ್ಣಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, 2 ಲಕ್ಷ ಫೈನಲ್ ಹೇಳ್ತಾ ಇದೀನಿ ಸರ್.
2 ಲಕ್ಷ ಫೈನಲ್.
ಚಾನಲ್ ಇಂದ ಬಂದ್ರೆ 1.90ಕ್ಕೆ ಮುಗಿಸ್ಬಿಡ್ತೀನಿ.
ಒಂದು 10,000 ಬಿಡ್ತೀರಾ?
ಅಷ್ಟೇ, 10,000.
ಲೋನ್ ಆಪ್ಷನ್ ಏನಾರು ಐತಾನ ಗಾಡಿ?
ಲೋನ್ ಇಲ್ಲ sir, full cash.
Cash, old ಮಾಡಲ್ಲ.
9ಗೆಲ್ಲ ಆಗಲ್ಲ, 13 ಮೇಲೆ ತಗೊಂಡ್ರೆ ಲೋನ್.
13 ಮೇಲೆ ಬಂದರೆ ಲೋನ್ ಸಿಗ್ತದೆ.
ಲೋನ್ ಸಿಗುತ್ತೆ.
ಒಂದು 10,000 ಹೆಚ್ಚು ಕಮ್ಮಿ ಮಾಡಿ 1.90 ಕೊಡ್ತೀರಾ ಇದು?
1.90 ಕೊಡ್ತೇನೆ.
1.90 ಫೈನಲ್ ಆಗುತ್ತೆ.
ಫೈನಲ್.
ಓಕೆ ಓಕೆ, ನಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ 1.90ಕ್ಕೆ ಗಾಡಿ ಕೊಡಿ ಅನ್ನೋ ವರ್ಣ.
ಓಕೆ.